Hi viewers, welcome back to my YouTube channel. So ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ನಮ್ಮ ಪಾಪುಗೆ ಇವಾಗ ಫುಡ್ನ ಪ್ರಿಪೇರ್ ಮಾಡ್ಕೊಳ್ಬೇಕು. ಸೊ ಅದಕ್ಕೆ ಅವಲಕ್ಕಿ ನೆನೆಸಿಟ್ಬಿಟ್ಟು ಒಂದೇ ಒಂದು ಖರ್ಜೂರ ಹಾಕ್ಬಿಟ್ಟು ಮಿಕ್ಸಿ ಮಾಡಿ ಇಟ್ಕೊಳ್ಬೇಕು. ಸೊ ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವಳಿಗೆ ಡೇಟ್ಸ್ ಕೂಡ ತರಿಸಿಟ್ಕೊಂಡಿದ್ದೀನಿ. ಆ್ಯಂಡ್ ಅವಳು ಇಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಕೊತಾಳೆ. ಈ ಥರ ಚಾಪೆ ಹಾಕಿಟ್ಬಿಟ್ರೆ ಸ್ವಲ್ಪ ಹೊತ್ತು ಅವಳು ಆಟ ಆಡ್ಕೊಳ್ತಾಳೆ. ಆ್ಯಂಡ್ ಹಾಗೆ ನಾನು ಈ ಕಡೆ ಫುಡ್ನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ ಮಿಕ್ಸಿಗೆ ಹಾಕ್ಬಿಟ್ಟು. ಬಟ್ ಮಿಕ್ಸಿಗೆ ಹಾಕಬಾರ್ದು ಅಂತ ಹೇಳ್ತಾರೆ, ಬಟ್ ಅವಳು ಮಿಕ್ಸಿಗೆ ಹಾಕಿದ್ರೆ ಸ್ವಲ್ಪ ಸಾಫ್ಟಾಗಿದ್ರೆ ತಿನ್ನೋಕ್ಕೆ ಇಷ್ಟಪಡ್ತಾಳೆ. ಇಲ್ಲ ಅಂತಂದರೆ ಅವಳು ತಿನ್ನೋದಿಲ್ಲ, ಎಲ್ಲ ಒಂಥರ ವಾಮಿಟ್ ಮಾಡ್ಕೊಬಿಡ್ತಾಳೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ತಿನ್ನಿಸ್ತೀನಿ ಆ್ಯಸ್ ಯೂಶುವಲ್. ಇದನ್ನು ನಾನು ಒಂದು ಸತಿ ಮಾತ್ರನೇ, ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಮಾತ್ರನೇ ನಾನು ಈ ಥರ ಮಾಡಿ ತಿನ್ನಿಸೋದು ಅವಳಿಗೆ. ಅವಳಿಗೆ ನಾನು ಮಿಕ್ಕಿದ್ದು ಟೈಮಲ್ಲೆಲ್ಲ ರಾಗಿ ಸರಿ ತಿನ್ನಿಸ್ತೀನಿ. ಸೊ ಇದು ಕೂಡ ಒಂದು ಸ್ವಲ್ಪ ಇರಲಿ, ವೆರೈಟೀಸ್ ಇರಲಿ ಅಂತ ತಿನ್ನಿಸೋದು ಅಷ್ಟೇ, ಸ್ವಲ್ಪ ರೂಢಿ ಆಗಲಿ ಅಂತ ಹೇಳ್ಬಿಟ್ಟು. ನೋಡಿ, ಇಷ್ಟು ಕ್ವಾಂಟಿಟಿಯಲ್ಲಿ ನಾನು ಅವಳಿಗೆ ವೀಕ್ಲಿ ಟ್ವೈಸ್ ತಿನ್ನಿಸ್ತೀನಿ. ಮಿಕ್ಕಿ ಟೈಮಲ್ಲಿ ರಾಗಿ ಸರಿ ತಿನ್ನಿಸ್ತೀನಿ. ಆ್ಯಂಡ್ ಹಾಗೆ ಅಷ್ಟರಲ್ಲೇ ಫ್ಲಿಪ್ಕಾರ್ಟಿಂದ ಇನ್ನೊಂದು ಆರ್ಡ್ರ್ ಬಂತು. ಸೊ ಇದೊಂದು ನಾನು ಬೇಬಿ ಫೀಡಿಂಗ್ ಡ್ರೆಸ್ನ ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಇವಾಗ ನನಗೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಒಂದು ಒಂದೂವರೆ ವರ್ಷದವರೆಗೂ ನನಗೆ ಬೇಬಿ ಫೀಡಿಂಗ್ ಡ್ರೆಸ್ಸು ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಈ ಥರ ನನಗೆ ಡ್ರೆಸ್ಸಸ್ ಮಾತ್ರ ಇರಲಿಲ್ಲ. ಸೊ ಅದಕ್ಕೆ ಇವಾಗ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ನಾನು ಆರ್ಡ್ರ್ ಮಾಡಿಕೊಂಡೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ಕಲರು ಚೆನ್ನಾಗಿದೆ. ಆ್ಯಂಡ್ ಆ್ಯಸ್ ಯೂಶುವಲ್ ಹೇಳ್ದಂಗೆ ಮಲ್ಟಿ ಕಲರ್ಸಲ್ಲಿ ಕೂಡ ಇದು ಅವೈಲೇಬಲ್ ಇರುತ್ತೆ. ಫ್ಲಿಪ್ಕಾರ್ಟಲ್ಲಿ ನೀವು ಹೋಗ್ಬಿಟ್ಟು ಸರ್ಚಲ್ಲಿ ಬೇಬಿ ಫೀಡಿಂಗ್ ಡ್ರೆಸ್ಸಸ್ ಅಂತ ಹಾಕಿದ್ರೆ ತುಂಬಾ ವೆರೈಟೀಸು ಸಿಗುತ್ತೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಚೀಪ್ ಆ್ಯಂಡ್ ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ತುಂಬಾ ಇಷ್ಟ ಆಯ್ತಿದ್ದು. ಆ್ಯಂಡ್ ಹಾಗೇ ನೈಟು ನಾನು ಡಿನ್ನರ್ಗೆ ಇಲ್ಲಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಹಾಗೆ ನಾನು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
Hi friends, good morning. So ಇವಾಗ ಮತ್ತೆ ನಾನು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಚಂದನಾಗೆ ಈಗ ನಮ್ಮ ಪಾಪುಗೆ ಹುಷಾರಿರ್ಲಿಲ್ವಲ್ಲ, ಸೊ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದ್ವಿ. ಸೊ ಈಗ ನಮ್ಮ ಚಂದನ ಸ್ಕೂಲ್ಗೆ ಹೋಗಿದ್ದಾಳೆ. ಸೊ ಈಗ ನಾನು ಬ್ರೇಕ್ಫಾಸ್ಟ್ ಮಾಡ್ಕೊಬೇಕು ಆ್ಯಂಡ್ ಕಾಫಿ ಮತ್ತು ಬ್ರೇಕ್ಫಾಸ್ಟ್ ಈಗ ಮಾಡ್ಕೊಳ್ಬೇಕು.
ಆ್ಯಂಡ್ ಹಾಗೆ ನಂದು ಕಾಫಿ ಕಮ್ ಬ್ರೇಕ್ಫಾಸ್ಟ್ ಲಂಚ್ ಎಲ್ಲ ಮುಗೀತು. ಸೊ ಈಗ ಮಧ್ಯಾಹ್ನ ಆಗಿದೆ, ನಮ್ಮ ಚಂದನ ಬರೋ ಟೈಮು. ಮತ್ತು ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗೊಂದಿಗೆ ಸಿಗ್ತೀನಿ. Thank you for watching.